ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಬ್ಯಾಚ್ನ ಶ್ರೀ ಸತ್ಯಜಿತ್ ಸುರತ್ಕಲ್ ಅವರು ಕರಸೇವಕರಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪಾಲ್ಗೊಂಡಿದ್ರು. ಹೇಳಿ ಸರ್, ಹೇಗೆ ಇದೆ ಈ ಸಂಭ್ರಮ? ನೀವು ಯಾವ ರೀತಿ ಇದನ್ನ ಸಂಭ್ರಮಿಸ್ತಾ ಇದ್ದೀರಾ?
ಅಲ್ಲ, ಖಂಡಿತ ಇದು ಇಡೀ ದೇಶ ಪ್ರತಿಯೊಬ್ಬ ಪ್ರಜೆ ಸಂಭ್ರಮಿಸಬೇಕಾದ ವಿಚಾರ ಇದು. ರತ್ನಾಕರ ನಾಯಕರು ನಮ್ಮ ಹಿರಿಯರು ಅವರು ಹೇಳಿದ ಹಾಗೆ ಎಲ್ಲ ದೇಶವಾಸಿಗಳಿಗೆ ಈ ಒಂದು ಪುಣ್ಯ ದಿನದ ಶುಭಾಶಯವನ್ನು ಮೊತ್ತ ಮೊದಲು ಕೋರ್ತೇನೆ. ಅದೇ ರೀತಿ ಎಲ್ಲ ಬಲಿದಾನಿಗಳು ಯಾರೆಲ್ಲ ಇದಕ್ಕೆ ಬಲಿದಾನ ಆಗಿದೆ, ಸಾವಿರಾರೆಲ್ಲ ಬಹುಶಃ ಲಕ್ಷಾಂತರ ಜನರ ಬಲಿದಾನ ಆಗಿದೆ, ಆ ಎಲ್ಲ ಬಲಿದಾನಿಗಳಿಗೆ ಶ್ರದ್ಧಾಂಜಲಿಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಕೂಡ ಬಯಸ್ತೇನೆ. ನಾನು ಬಹಳ ಸಂತೋಷದ ದಿವಸ ಇವತ್ತು. ತೊಂಬತ್ತರಲ್ಲಿ ನನಗೆ ಹೋಗಲಿಕ್ಕೆ ಅವಕಾಶ ಆಗಿರಲಿಲ್ಲ, ಆದರೆ ತೊಂಬತ್ತರ ಕಾಲಘಟ್ಟದಲ್ಲಿ ಯಾವುದೆಲ್ಲ ಹೋರಾಟ ಆಗಿತ್ತು, ಅದು ಶ್ರೀರಾಮ ಶಿಲಾಪೂಜನ ಕಾರ್ಯಕ್ರಮ ಇರ್ಬೋದು, ರಾಮ ಜ್ಯೋತಿಯ ರಥಯಾತ್ರೆ ಇರ್ಬೋದು, ರಾಮ ಪಾದುಕೆ ರಥಯಾತ್ರೆ ಇರ್ಬೋದು. ಸುರತ್ಕಲ್ ಪ್ರಖಂಡದಲ್ಲಿ ನನ್ನ ತಂದೆಯ ಅವತ್ತು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾಗಿದ್ದವರು. ಅವರು ತೊಂಬತ್ತರಲ್ಲಿ ಈ ಕರಸೇವೆಯಲ್ಲಿ ಭಾಗಿಯಾಗಿದ್ದವರು. ಅವರು ಅಣ್ಣ ವಿನಯಚಂದ್ರ ಅವರ ನೇತೃತ್ವದ ಆ ಗುಂಪಿನಲ್ಲಿ ಅವರು ಹೋಗಿದ್ರು. ಬಹುಶಃ ಎರಡನೇ ಬ್ಯಾಚು ಮೂರನೇ ಬ್ಯಾಚ್ ಅಂತ ಗೊತ್ತಿಲ್ಲ. ಹೋಗಬೇಕಿದ್ರೆ ಮುಂಚೆ ಸುರತ್ಕಲ್ನಲ್ಲಿ ಪೇಟೆಯಲ್ಲಿ ಯಾರೆಲ್ಲ ಕರಸೇವೆಗೆ ಹೊರಟಿದ್ರು ಅವ್ರದ್ದು ಒಂದು ಮೆರವಣಿಗೆ ನಡೆದು. ನಮ್ಮ ತಂದೆಯವರಿದ್ದರು, ಕೊಗ್ಗಣ್ಣ ಅಂತ ಹೇಳಿ ಇನ್ನೊಬ್ಬರಿದ್ದರು, ಗಂಗಾಧರ ಶೆಟ್ಟಿಗಾರ್ ಅಂತ ಹೇಳಿದ್ರು, ಪ್ರೇಮಚಂದ್ರ ಶೆಟ್ಟಿ ಪ್ರೇಮನಾಥ್ ಶೆಟ್ಟಿಗಾರ್ ಅಂತ ಹೇಳಿದ್ರು, ಆಮೇಲೆ ವಾಮನ್ ಶೆಣೈಯವರು ಅಂತ ಹೇಳಿದ್ರು. ಇವ್ರದ್ದೆಲ್ಲ ಮೆರವಣಿಗೆ ಆಗಬೇಕಿದ್ರೆ ಕೇಳಿ ಬಂದ ಮಾತು ಏನು ಅಂತ ಕೇಳಿದರೆ, ಹೊರಗಡೆಯಿಂದ ಕುರಿಗಳನ್ನು ಕಡಿಲಿಕ್ಕೆ ಕೊಂಡೋಗ್ತಾ ಇದ್ದಾರೆ ಅಂತ ಹೇಳಿಕೊಂಡು, ಬಲಿ ಕೊಡ್ಲಿಕ್ಕೆ ಕುರಿಗಳನ್ನು ಕೊಂಡೋಗ್ತಾ ಇದ್ದಾರೆ ಅಂತ ಹೇಳುವ. ಯಾಕಂತ ಹೇಳಿ ಅವತ್ತಿನ ಪರಿಸ್ಥಿತಿ ಆ ರೀತಿ ಇತ್ತು. ತಂದೆಯವರು ಹೊರಟಿದ್ರಿಂದ ನಾನು ವಿದ್ಯಾರ್ಥಿ ಆಗಿದ್ದದಕ್ಕೋಸ್ಕರ ನಂಗೆ ಅವತ್ತು ಹೋಗ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ಒಬ್ರು ಹೋದ್ರೆ ಸಾಕು, ನೀನು ಹೋಗಬೇಡ ಅಂತ ಹೇಳಿದ್ರು ನಮ್ಮನ್ನ ನನ್ನನ್ನು ನಿಲ್ಲಿಸಿದ್ರು. ಆದರೆ ತೊಂಬತ್ತೆರಡರ ಅವಧಿಯ ಆ ಒಂದು ಹೋರಾಟ ಏನಿತ್ತು ಅವತ್ತು ನಮಗೆ ಭಾಗಿಯಾಗಲಿಕ್ಕೆ ಸಿಕ್ಕಿತ್ತು, ನಮ್ಗೆ ಅವಕಾಶ ಸಿಕ್ಕಿತ್ತು. ಡಿಸೆಂಬರ್ ಆರನೇ ತಾರೀಕು ಆ ಒಂದು ಕರಸೇವೆ ನಡೆದಿದ್ರು ಕೂಡ ನಾವು ನವೆಂಬರ್ ಮೂವತ್ತನೇ ತಾರೀಕೆ ನಾವು ಅಯೋಧ್ಯೆಗೆ ಅವತ್ತು ತಲುಪಿದ್ವಿ. ಬಹುಶಃ ಒಂದೆರಡನೇ ಬ್ಯಾಚಲ್ಲಿ ನಾವು ಹೋಗಿದ್ವಿ. ಕಲ್ಲಡ್ಕ ಪ್ರಭಾಕರ್ ಭಟ್ರ ಅವರದ್ದು ನೇತೃತ್ವ ಬಹುಶಃ ಮೊದಲ ಕರಸೇವೆದ್ದು ಕೂಡ ಅಲ್ಲಿ ಕರ್ನಾಟಕದ ತಂಡಕ್ಕೆ ಇಡೀ ರಾಜ್ಯಕ್ಕಿದ್ದದ್ದು ಹೇ ಪೇಜಾವರ ಹಿರಿಯ ಶ್ರೀಗಳು ಮತ್ತು ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರವರು. ಇವರು ಪ್ರಯಾಗವನ್ನು ತಲುಪಿದ್ರು, ಅವರು ಕಲ್ಲ ಅವರು ಅಯೋಧ್ಯೆ ಕೂಡ ತಲುಪಿದ್ರು ಅವತ್ತು. ಯಾಕಂತ ಹೇಳಿದ್ರೆ ಇಡೀ ಅಯೋಧ್ಯೆಯವರು ಹೇಳಿದ ಹಾಗೆ ಅದೊಂದು ಅದನ್ನೇ ಜೈಲು ಮಾಡಿದ್ರಿಂದ ಅನೇಕ ಜನರು ನಡ್ಕೊಂಡು ಹೋದರು, ಒಂದಷ್ಟು ಜನರು ಯಾವ್ಯಾವ ದಾರಿಯಲ್ಲಿ ಹೋದರು. ಅಂತೂ ಅವತ್ತಿನ ಎಲ್ಲ ಯೋಜನೆಯನ್ನು ವಿಫಲಗೊಳಿಸಿ, ಮುಲಾಯಂ ಸಿಂಗ್ನ ಎಲ್ಲ ಯೋಜನೆ ವಿಫಲಗೊಳಿಸಿ ಅದರ ಒಳಗಡೆ ಹೋಗೋದ್ರಲ್ಲಿ ಕರಸೇವಕರು ಅವತ್ತು ಯಶಸ್ವಿ ಆಗಿದ್ರೆ, ತೊಂಬತ್ತೆರಡರ ಕರಸೇವೆ ಆ ಒಂದು ಹೋರಾಟದ ಕರಸೇವೆ ಅನ್ನೋದು. ಯಾಕಂತ ಹೇಳಿದ್ರೆ ಕೇಂದ್ರದಲ್ಲಿ ಕೂಡ, ಕೇಂದ್ರದಲ್ಲಿ ಕಾಂಗ್ರೆಸ್ ಪಿ ವಿ ನರಸಿಂಹರಾಯರ ಸರ್ಕಾರ ಇದ್ರೂ ಕೂಡ ಕರಸೇವಕರ ಬಗ್ಗೆ ಹಿಂದಿನ ಘಟನೆಯಿಂದ ತೊಂಬತ್ತರ ಕರಸೇವೆಯಲ್ಲಿ ಆದಂಥ ಯಾವೊಂದು ಮುಲಾಯಂ ಸಿಂಗ್ ಯಾದವ್ ಕರಸೇವಕರ ಮೇಲೆ ಗುಂಡಿನ ದಾಳಿ ನಡೆಸಿ ಗೋಲಿಬಾರ್ ನಡೆಸಿ ಸಾವಿರಾರು ಕರಸೇವಕರ ಹತ್ಯೆಗೆ ಕಾರಣ ಆಗಿದ್ದ. ಅದರ ಪರಿಣಾಮ ಉತ್ತರ ಪ್ರದೇಶ ಸರ್ಕಾರವು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಬೇಕಾಯಿತು. ಕೇಂದ್ರದ ವಿ ಪಿ ಸಿಂಗ್ ನಾಯಕತ್ವ ಸರ್ಕಾರ ಕೂಡ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳ, ಎರಡು ಸರ್ಕಾರಗಳು ಅದಕ್ಕೆ ಬಲಿ. ಕರಸೇವಕರ ಆ ಒಂದು ಕಿಚ್ಚಿಗೆ, ಆ ಒಂದು ಇದಕ್ಕೆ ಇಡೀ ಸಮಾಜದ ಒಂದು ಕಿಚ್ಚಿಗೆ ಬಲಿಯಾಗಬೇಕಾಯ್ತು ಎರಡು ಸರ್ಕಾರ. ಹಾಗಾಗಿ ಪಿ ವಿ ನರಸಿಂಹರಾಯರು ಕೂಡ ಕರಸೇವಕರ ಭಾವನೆಗಳಿಗೆ, ಇಡೀ ದೇಶದ ಜನರ ಭಾವನೆಗಳಿಗೆ ಗೌರವ ಕೊಟ್ಟು ಸರ್ಕಾರವನ್ನು ಕೆಡವಂತ ಯಾವುದೇ ಕೆಲಸವನ್ನು ಅವರು ಅವತ್ತಿನ ದಿವಸ ಮಾಡಲಿಲ್ಲ. ಕರಸೇವಕರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಿಕ್ಕೆ ಹೋಗಲಿಲ್ಲ. ಕಲ್ಯಾಣ್ ಸಿಂಗ್ ರಾವ್ ಅಂತೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಅವತ್ತು ಭಾಜಪ ನೇತೃತ್ವ ಸರ್ಕಾರ, ಅವರು ಸ್ಪಷ್ಟವಾಗಿ ಹೇಳಿದರು, ಯಾವುದೇ ಕಾರಣಕ್ಕೆ ನಾನು ಕರಸೇವಕರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳುವುದಿಲ್ಲ, ನನ್ನ ಸರ್ಕಾರ ಹೋದರೂ ಪರವಾಗಿಲ್ಲ, ನಾನು ಈ ಒಂದು ಇದರ ಪದವಿಯಿಂದ ನಾನು ಕೆಳಗಿಳಿಬೇಕಾದ್ರೂ ಪರವಾಗಿಲ್ಲ, ಕರಸೇವಕರ ಮೇಲೆ ಯಾವುದೇ ಕಾರಣಕ್ಕೆ ಯಾವುದೇ ಕ್ರಮವನ್ನು ಕೈಗೊಳ್ಳುವುದಿಲ್ಲ ಅಂತ ಹೇಳಿಕೊಂಡು. ಹಾಗಾಗಿ ಅವತ್ತಿನ ಕರಸೇವೆಯಲ್ಲಿ ಯಾರಿಗೂ ಆತಂಕದ ಪ್ರಶ್ನೆ ಇರಲಿಲ್ಲ, ಯಾವುದೇ ರೀತಿ ಆತಂಕದ ಪ್ರಶ್ನೆ ಇರಲಿಲ್ಲ. ಎಲ್ಲವೂ ಸಾಂಗವಾಗಿ ನಡೀತದೆ. ಎಲ್ಲವನ್ನು ಅವತ್ತು ನಾವು ಒಂದು ವಾರ ಮುಂಚೆ ಯಾಕೆಂತ ಕೇಳಿದರೆ ಎಲ್ಲವನ್ನು ಅಧ್ಯಯನ, ಯಾಕಂತೇಳಿ ಲಕ್ಷಾಂತರ ಜನರು ಬರುವಾಗ ವ್ಯವಸ್ಥೆಗೆ ಒಂದೇ ಸರಿ ಬಂದರೆ ವ್ಯವಸ್ಥೆಗೂ ಸಮಸ್ಯೆ ಆಗ್ತದೆ. ಹಾಗಾಗಿ ತಂಡ ತಂಡವಾಗಿ ತಂಡ ತಂಡವಾಗಿ ಎಲ್ಲರನ್ನ ಅಲ್ಲಿ ಕರೆಸಿಕೊಳ್ಳುವಂಥದ್ದು, ಎಲ್ರಿಗೂ ಬರುವಂಥ ವ್ಯವಸ್ಥೆಗಳು. ಸುಮಾರು ಒಂದು ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನ ಅವತ್ತು ಅಯೋಧ್ಯೆಯಲ್ಲಿ ಸೇರಿದ್ರು ಅನ್ನುವಂಥದ್ದು ಮಾಹಿತಿ ಒಂದು. ಯಾವುದೇ ಅವರು ಹೇಳಿದ ಹಾಗೆ ಯಾವುದೇ ಮೊಬೈಲ್ಗಳಿರಲಿಲ್ಲ, ಫೋಟೋ ಯಾರೋ ಒಂದಷ್ಟು ಕ್ಯಾಮರಾ ತಗೊಂಡು ಬಂದೇ ತಗೊಂಡು ಬಂದಿದ್ರು, ಮಾಮೂಲಿ ಬಹುತೇಕ ಯಾರಿಗೂ ಇರಲಿಲ್ಲ. ಈ ಸೆಲ್ಫಿ ಇದರದ್ದು ಅದು ಹುಚ್ಚೆ ಯಾರು ಏನು ಅನ್ನುವಂಥದ್ದೇ ಗೊತ್ತಿರಲಿಲ್ಲ ಯಾರಿಗೂ ಕೂಡ.
ಅದ್ಯಾವುದು
ಯಾರು ಕೂಡ ಮತ್ತೆ ಪ್ರಚಾರಕ್ಕೋಸ್ಕರ ಹೋದವರಲ್ಲ. ಅಯೋಧ್ಯೆಯಲ್ಲಿ ಈ ದೇಶದ ಮೇಲೆ ಇದ್ದಂತಹ ಆಕ್ರಮಣದ ಸಂಕೇತ ಆದಂತಹ ಆ ಕಟ್ಟಡ ಇರಬಾರ್ದು, ಅದು ಮಸೀದಿ ಅಲ್ಲ, ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ವಿವಾದಿತ
ಒಂದು ವಿವಾದಿತ ಕಟ್ಟಡ ಮಸೀದಿ ಅಂತ ಹೇಳಿದ್ರೆ ಅಲ್ಲಿ ದಿನಕ್ಕೆ ಐದು ಸರಿ ನಮಾಜ್ ನಡಿಬೇಕು, ಶುಕ್ರವಾರದ ನಮಾಜ್ ಅಂತೂ ನಡಿಲೇಬೇಕು. ಆದರೆ ಕುರಾನೇ ಹೇಳುವಂಥ ಮಾತು ಏನು ಅಂತ ಕೇಳಿದ್ರೆ, ಇನ್ನೊಬ್ಬರ ಕೈಯಿಂದ ಬಲಾತ್ಕಾರವಾಗಿ ವಶಪಡಿಸಿಕೊಂಡಂತಹ ಜಾಗದಲ್ಲಿ ನಿರ್ಮಾಣ ಆದಂತಹ ಕಟ್ಟಡದಲ್ಲಿ ಸ ಮಾಡುವಂತಹ ನಮಾಜು ಇದು ಅಲ್ಲಾನಿಗೆ ಸಲ್ಲುವುದಿಲ್ಲ ಅನ್ನುವಂಥದ್ದು ಇದು ಕುರಾನ್ನಲ್ಲಿ ಬರುವಂಥ ಮಾತು ಇದು. ಅದೇ ಪ್ರಕಾರ ಅಲ್ಲಿ ಬಾಬರ್ನಿಂದ ಇದ್ದಂತಹ ದೇವಸ್ಥಾನ ನಾಶ ಮಾಡಿ ಆದಂತಹ ಕಟ್ಟಡದ ಮೀರ್ಬಾಕಿ, ಪೂರ್ತಿ ದೇವಸ್ಥಾನ ನಾಶ ಮಾಡಿ ಕಟ್ಟಿರೋದು ಅಲ್ಲ, ದೇವಸ್ಥಾನದ ಮೇಲ್ಭಾಗವನ್ನು ನಾಶ ಮಾಡಿ ಅದರ ಮೇಲೆ ಮೂರು ಗುಂಬಜ್ಗಳನ್ನು ಕಟ್ಟಿರುವಂಥ, ಕೆಳಗಡೆ ಪೂರ್ತಿ. ನಾವು ರತ್ನಾಕರಣ್ಣ ಅಲ್ಲಿ ತನಕ ಹೋಗಿದ್ರು ಅಷ್ಟು ಕಷ್ಟವನ್ನು ಅನುಭವಿಸಿದ್ರು. ತೊಂಬತ್ತರಲ್ಲಿ ಅವರಿಗೆ ಅಯೋಧ್ಯೆ ನೋಡ್ಲಿಕ್ಕೆ ಅವರಿಗೆ ಅವಕಾಶ ಸಿಕ್ಕಿಲ್ಲ, ಯಾಕಂತೇಳಿ ಪರಿಸ್ಥಿತಿ ಆ ರೀತಿ ಇತ್ತು, ನಂತರ ಸಿಕ್ಕಿತ್ತು.
ಸಿಕ್ಕಿಲ್ಲ ಲಾಸ್ಟ್
ಆದರೆ ನಮಗೆ ತೊಂಬತ್ತೆರಡರಲ್ಲಿ ನಮಗೆ ಅದು ಮುಕ್ತವಾಗಿತ್ತು ಮುಕ್ತವಾಗಿತ್ತು. ನಾವೆಲ್ಲರೂ ಆರು ದಿವಸ ಇದ್ದಲ್ಲಿ ಇಡೀ ಅಯೋಧ್ಯೆಯನ್ನು ನೋಡುವಂತಹ ಭಾಗ್ಯ ನಮಗೆ ಸಿಕ್ಕಿತ್ತು. ದೇವಸ್ಥಾನ ದರ್ಶನವಾಗಿತ್ತು, ಇಡೀ ಅಯೋಧ್ಯೆಯಲ್ಲಿ ಎಲ್ಲ ಎಲ್ಲದಕ್ಕೂ ಅವಕಾಶಗಳು ಸಿಕ್ಕಿತ್ತು. ಹಾಗಾಗಿ ಸ್ಪಷ್ಟವಾಗಿ ನಾವೆಲ್ಲರೂ ನೋಡಿದವರು. ಕಂಬಗಳಲ್ಲಿ ವರಾಹದ ಮೂರ್ತಿಯ ಕೆತ್ತನೆ ಇತ್ತು, ಬೇರೆ ಬೇರೆ ದೇವರ ಮೂರ್ತಿಯ ಕೆತ್ತನೆಗಳಿತ್ತು. ಹಿಂದೂ ಧರ್ಮದೊಂದು ಶಾಸ್ತ್ರ ಪ್ರಕಾರ ದೇವಸ್ಥಾನ ಯಾವುದಲ್ಲಿರುತ್ತೆ ಅದೆಲ್ಲ ಕುರುಹುಗಳು ಆ ಕಟ್ಟಡದಲ್ಲಿ ಇತ್ತು. ಮೇಲ್ಗಡೆ ಗುಂಬಜ್ ಮಾತ್ರ, ಕೆಳಗಡೆ ರಾಮನ ಮೂರ್ತಿಯ ಪೂಜೆ ಆಗ್ತಾ ಇದ್ದದ್ದು. ಹಾಗಾಗಿ ನೋಡಿದ ಎಲ್ಲರ ಮನಸ್ಸಿನ ಭಾವನೆಯಲ್ಲಿ ಇದು ಇರಬಾರ್ದು ಕಟ್ಟಡ ಅನ್ನುವಂಥ ಭಾವನೆ ಇತ್ತು. ಅದೇ ಅವತ್ತು ಉಕ್ಕಿ ಹರಿದು ಆರನೇ ತಾರೀಕು ಎಲ್ಲ ನಾಯಕರು ಸೂಚನೆ ಕೊಟ್ಟಿದ್ರು, ಯಾವುದೇ ಕಾರಣಕ್ಕೆ ಯಾವುದೇ ಅಹಿತಕರ ಘಟನೆ ಆಗಬಾರ್ದು. ಅವರು ಹೇಳಿದ ಹಾಗೆ ಸರಯುವಿನಿಂದ ಮರಳನ್ನು ತಗೊಂಡು ಬರಬೇಕು, ಅಲ್ಲಿ ಭಜನೆ ಮಾಡಬೇಕು, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ, ಕರಸೇವೆ ಅಷ್ಟು ಮಾತ್ರ. ಸಮಾಜದ ಶಕ್ತಿಯ ಪ್ರದರ್ಶನ, ಸಮಾಜದ ಭಾವನೆಯ ಪ್ರದರ್ಶನ, ಸರ್ಕಾರದ ಮೇಲೆ ಒತ್ತಡ ಹೇರುವಂಥ ಕೆಲಸ ಇಡೀ ಸಮಾಜದಿಂದ ಆಗಬೇಕು. ಅದಕ್ಕೋಸ್ಕರ ಇದು ಕರಸೇವೆ, ಈ ರೀತಿಯ ಕರಸೇವೆ ಅಂತ ಹೇಳಿಕೊಂಡು. ಆದರೆ ಮುಂಚೆ ದಿವಸದಲ್ಲಿ ಯಾರೆಲ್ಲ ನೋಡಿದ್ರು ಆ ಭಾವನೆಗಳು ಉಕ್ಕಿ ಹರಿದು ಇನ್ನೆಲ್ಲಿ ಇರುವುದು ಸರಿಯಲ್ಲ, ಎಲ್ಲದಕ್ಕೂ ಸರ್ಕಾರ ಕಾನೂನು ಅಂತ ಹೇಳಿ ಕಾಯ್ದ್ರೆ ಆಗೋದಿಲ್ಲ ಅಂತ ಹೇಳಿಕೊಂಡು ಒಂದಷ್ಟು ಜನರು ಅವತ್ತಲ್ಲಿ ಹೊಕ್ಕಿದ್ರು, ಒಳಗಡೆ ಹೊಕ್ಕಿದ್ರು. ನನಗೆ ಅವತ್ತು ಕರ್ನಾಟಕ ತಂಡ ನಮ್ಮನ್ನು ಒಂದಷ್ಟು ಜನರು ಐದನೇ ತಾರೀಕು ಕರೆದು ಹೇಳಿದ್ರು. ಅಲ್ಲಿ ತನಕ ಒಂದನೇ ತಾರೀಕಿಂದ ಐದನೇ ತಾರೀಕು ನಮಗೆ ಪ್ರತಿನಿತ್ಯ ರಾತ್ರಿ ಬೆಳಿಗ್ಗೆ ತನಕ ಅಲ್ಲಿ ಕರ್ನಾಟಕದಿಂದ ಬಂದರೆ ಅಡುಗೆ ಮಾಡೋದು ಜವಾಬ್ದಾರಿ ಕೂಡ ನಮ್ಮದೇ ಇತ್ತು. ಪ್ರತಿ ದಿವಸ ಇಡೀ ರಾತ್ರಿಯಿಂದ ನಾವು ಬೆಳಿಗ್ಗೆ ಎಂಟು ಗಂಟೆ ತನಕ ಕೂಡ ಅಡುಗೆ ಕೆಲಸ ನಾವು ಸೇರ್ಕೊಳ್ಬೇಕಾಗಿತ್ತು, ನಿದ್ದೆ ಇರಲಿಲ್ಲ. ಐದನೇ ತಾರೀಕು ಹೇಳಿದ್ರು ನಾಳೆ ಬೆಳಿಗ್ಗೆ ಕರಸೇವೆಯ ದಿವಸ ಸುತ್ತ ಒಂದು ದೂರದಲ್ಲಿ ಕಂಪೌಂಡ್ ವಾಲ್ ಇತ್ತು, ಸಾಧಾರಣ ಒಂದು ಇನ್ನೂರು ಮೀಟರ್ ದೂರದಲ್ಲಿ ಒಂದು ದೊಡ್ಡ ಎತ್ತರದ ಕಂಪೌಂಡ್ ವಾಲ್ ಇತ್ತು. ಅದರ ಮೇಲೆ ನೀವೆಲ್ಲರೂ ನಿಂತ್ಕೊಳ್ಬೇಕು, ಯಾವುದೇ ಕಾರಣಕ್ಕೆ ಯಾರನ್ನು ಒಳಗಡೆ ಹೋಗ್ಲಿಕ್ಕೆ ಬಿಡಬಾರ್ದು, ನೀವು ಅಲ್ಲಿರಬೇಕು ಅಂತ ಹೇಳಿಕೊಂಡು. ಹಾಗೆ ಆರನೇ ತಾರೀಕು ಬೆಳಿಗ್ಗೆ ಸುಮಾರು ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಾವು ಹೋಗಿದ್ದೇವೆ ಅಲ್ಲಿ. ಅಲ್ಲಿಂದ ನಮ್ಮನ್ನು ಊಟ ತಿಂಡಿ ಎಲ್ಲವೂ ಅಲ್ಲಿಗೆ ಬರ್ತದೆ ಅಂತ ಹೇಳಿದರು. ಬಂದಿದೆ ಎಲ್ಲೋ ಇವತ್ತು ನೆನಪಾಗ್ತಾ ಇಲ್ಲ, ಬೆಳಿಗ್ಗೆನೆ ತಿಂಡಿ ಅಂತೂ ಬಂದಿತ್ತೆ, ಮತ್ತು ಉಳಿದದ್ದು ನಮಗೆ ನೆನಪಿಲ್ಲ. ಯಾವಾಗ ಈ ಘಟನೆಗಳು ಒಳಗಡೆಯಿಂದ ಹನ್ನೊಂದು ಗಂಟೆ ನಂತರ ಪ್ರಾರಂಭ ಆಯಿತು, ಹೊಕ್ಕಿದ್ರು, ಒಂದಷ್ಟು ಜನ ಹೊಡಿಲಿಕ್ಕೆ ಶುರು ಮಾಡಿದ್ರು, ನಾಯಕರೆಲ್ಲರೂ ಹೇಳಬೇಕು, ಮುಂದುವರಿಯಿತು. ಮೂರನೇ ಗುಂಬಜ್ ಬೀಳುತ್ತೆ ಅಂತ ಹೇಳಿ ಆದಾಗ ಒಂದಷ್ಟು ಅಲ್ಲಿ ತನಕ ಕೆಲವರು ಬಂದು ನಾವು ಬಿಟ್ಟಿಲ್ಲ, ಮೂರನೇ ಗುಂಬಜ್ ಬೀಳುತ್ತೆ ಅಂತ ನಾವು ಮತ್ತೆ ಬಂದವರು ಒಳಗಡೆ ನಾವು ಕಳಿಸಿದೆವು. ಸಂಜೆ ನಂತರ ನಾವು ಒಳಗಡೆ ಹೋದ್ವಿ. ರಾತ್ರಿ ಪೂರ್ತಿ ಬಿದ್ದಂಥ ಗುಂಬಜ್ನ ಅವಶೇಷಗಳು ಎಲ್ಲವನ್ನೂ ಸ್ವಚ್ಛಗೊಳಿಸುವಂಥ ಜವಾಬ್ದಾರಿ ನಮ್ದಿತ್ತು. ಸಿಕ್ಕಿದಂತಹ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಸ್ತುಗಳನ್ನಲ್ಲಿ ವಸ್ತುಗಳನ್ನು ಜೋಡಿಸುವಂಥ ಕೆಲಸ ನಮ್ದಿತ್ತು. ಏಳನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗಲ್ಲಿ ಅವತ್ತು ತಾತ್ಕಾಲಿಕ ಮಂದಿರದಲ್ಲಿ ಹಿರಿಯ ಪೇಜಾವರ ಶ್ರೀಗಳು ವಿಶ್ವೇಶತೀರ್ಥ ಸ್ವಾಮೀಜಿಯವರ ಇದರಲ್ಲಿ ಅಲ್ಲಿ ಪ್ರತಿಷ್ಠಾಪನೆ ಆಯಿತು ತಾತ್ಕಾಲಿಕ ಮಂದಿರದಲ್ಲಿ. ಅದನ್ನು ನೋಡುವಂಥ ಭಾಗ್ಯ ಕೂಡ ನಮಗೆ ಸಿಕ್ಕಿತು.
ನಮ್ಮ ಟಿವಿ ಕರಾವಳಿ ಕರ್ನಾಟಕದ ನಾಡಿಮಿಡಿತ.